ಕಾಫಿ ಪ್ರಿಯರಿಗೊಂದು ಕಹಿ ಸುದ್ದಿ, ಚಿಕೋರಿ ಬ್ಯಾನ್ ಮಾಡಿ ಕಾಫಿ ಮಂಡಳಿ ಒತ್ತಾಯ. ನಿಜವಾಗ್ಲೂ ಕಾಫಿ ಪ್ರಿಯರಿಗೆ ಇದೊಂದು ಕಹಿ ಸುದ್ದಿಯೇ. ಅದರಲ್ಲೂ ದಿನ ಬೆಳಗಾದ್ರೆ ಚಿಕೋರಿಯುಕ್ತ ಖಡಕ್ ಕಾಫಿ ಕುಡಿಯೋರಿಗೆ ಇದು ಕೆಟ್ಟ ನ್ಯೂಸೇ. ಯಾಕಂದ್ರೆ ಕಾಫಿ ಜೊತೆ ಚಿಕೋರಿ ಹಾಕೋದನ್ನ ಬ್ಯಾನ್ ಮಾಡಿ ಅಂತ ಭಾರತೀಯ ಕಾಫಿ ಮಂಡಳಿಯೇ ಆಹಾರ ಸುರಕ್ಷತಾ ಇಲಾಖೆಗೆ ಮನವಿ ಮಾಡಿದೆ. ಒಂದು ವೇಳೆ ನಿಮ್ಮಿಂದ ಬ್ಯಾನ್ ಮಾಡಲು ಸಾಧ್ಯ ಆಗದಿದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡುತ್ತೇವೆ ಅನ್ನೋ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗಾದ್ರೆ ಭಾರತೀಯ ಕಾಫಿ ಮಂಡಳಿ ಕಾಫಿಯೊಳಗೆ ಚಿಕೋರಿ ಮಿಕ್ಸ್ ಮಾಡೋದನ್ನು ಇಷ್ಟೊಂದು ಸ್ಟ್ರಾಂಗ್ ಆಗಿ ಯಾಕೆ ವಿರೋಧಿಸ್ತಿದೆ? ಇದರಿಂದ ಆರೋಗ್ಯಕ್ಕೇನಾದರೂ ಹಾನಿಯುಂಟಾ? ತಿಳಿಯೋಣ ಇವತ್ತಿನ ಎಪಿಸೋಡ್ನಲ್ಲಿ. ಕಾಫಿಯೊಳಗೆ ಚಿಕೋರಿ ಬೆರೆಸೋದು ಹೊಸತೇನಲ್ಲ, ಶತಮಾನಗಳಿಂದಲೇ ಈ ಕಲಬೆರಕೆ ನಡೆಯುತ್ತಲೇ ಇದೆ. ಎರಡನೇ ಮಹಾಯುದ್ಧದ ಬಳಿಕವಂತೂ ಕಾಫಿಗೆ ಚಿಕೋರಿ ಮಿಕ್ಸಿಂಗ್ ತುಂಬ ಜಾಸ್ತಿ ಆಯಿತು. ಇನ್ನು ಭಾರತದಲ್ಲಿ ಕಾಫಿ ಪುಡಿಗೆ 10% ರಿಂದ 20% ಚಿಕೋರಿ ಪುಡಿ ಮಿಕ್ಸ್ ಮಾಡಲು ಅವಕಾಶ ನೀಡಲಾಯಿತು. ಹಾಗಾಗಿ ಜನ ಚಿಕೋರಿ ಮಿಶ್ರಿತ ಕಾಫಿಗೆ ಅಡಿಕ್ಟ್ ಆಗಿದ್ದಾರೆ. ಆದರೆ ಈಗ ಇದೇ ಎಡಿಕ್ಷನ್ ಸಮಸ್ಯೆಯಾಗಿದೆ. ಕಾಫಿ ಪುಡಿ ಮಾರಾಟಗಾರರಂತೂ 10-20% ಬಿಟ್ಟು 40-50 ಪ್ರಮಾಣದಷ್ಟು ಚಿಕೋರಿ ಮಿಕ್ಸ್ ಮಾಡ್ತಿದ್ದಾರೆ. ಇದು ಅಪಾಯಕಾರಿ ಅಂತಿದೆ ಕಾಫಿ ಮಂಡಳಿ. ಹಾಗಾದ್ರೆ ಚಿಕೋರಿ ಅಂದ್ರೆ ಏನು? ಇದನ್ನ ಮೊದಲು ತಿಳ್ಕೊಳ್ಳೋಣ. ನೋಡಿ, ಇದುವೇ ಚಿಕೋರಿ ಬೇರು. ಪಕ್ಕಾ ಮೂಲಂಗಿ ಥರ ಕಾಣ್ತಾ ಇದೆ. ಇದರ ಮೂಲ ಫ್ರಾನ್ಸ್. ಕಾಫಿ ಬೀಜದ ಕೊರತೆಯುಂಟಾದಾಗ 1800ರಲ್ಲಿ ಇದನ್ನು ಕಂಡುಹಿಡಿಯಲಾಯಿತು. ನಮ್ಮ ದೇಶದ ರಾಜಸ್ಥಾನದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಬೆಳೀತಾರೆ. ಇದೊಂದು ನೈಸರ್ಗಿಕ ಬೇರು. ಗರ್ಭಿಣಿಯರೇ ಜಾಗ್ರತೆ. ಹೆಚ್ಚು ಪ್ರಮಾಣದಲ್ಲಿ ಚಿಕೋರಿ ಬೆರೆಸಿದ ಕಾಫಿಯನ್ನು ಗರ್ಭಿಣಿಯರು ಕುಡಿಯೋದು ಅಪಾಯಕಾರಿ. ಇದರಿಂದ ರಕ್ತಸ್ರಾವ ಉಂಟಾಗಿ ಗರ್ಭಪಾತವೂ ಆಗಬಹುದು. ಹಾಗಾಗಿ ಗರ್ಭಿಣಿಯರು ಚಿಕೋರಿ ಸೇವನೆಯಿಂದ ದೂರ ಉಳಿಯುವುದು ಲೇಸು. ಇನ್ನು ಮಗುವಿಗೆ ಹಾಲುಣಿಸೋ ತಾಯಂದಿರೂ ಸಹ ಅತಿ ಹೆಚ್ಚು ಚಿಕೋರಿಯುಳ್ಳ ಕಾಫಿ ಸೇವನೆಯನ್ನ ಮಾಡಬೇಡಿ. ಚಿಕೋರಿಯಿಂದ ಅಲರ್ಜಿ ಸಮಸ್ಯೆ. ಚಿಕೋರಿ ಸೇವನೆ ಕೆಲವರಲ್ಲಿ ಅಲರ್ಜಿಯ ಸಮಸ್ಯೆಯನ್ನು ಉಂಟು ಮಾಡಬಹುದು. ಅಸ್ತಮ ಇರುವವರು ಚಿಕೋರಿ ಸೇವನೆಯನ್ನು ತೊರೆಯುವುದೇ ಲೇಸು. ಪಿತ್ತಕೋಶದ ಕಲ್ಲಿನ ಸಮಸ್ಯೆ. ಹೆಚ್ಚಿನ ಪ್ರಮಾಣದಲ್ಲಿ ಚಿಕೋರಿ ಸೇವನೆ ಪಿತ್ತಕೋಶದ ಕಲ್ಲಿನ ಸಮಸ್ಯೆಗೆ ಕಾರಣ ಆಗಬಹುದು. ಹೊಟ್ಟೆ ನೋವು, ಹೊಟ್ಟೆ ಉಬ್ಬಿದಂತಾಗುವುದು ಮುಂತಾದ ತೊಂದರೆಗಳು ಬರಬಹುದು. ಕೊನೆಯದಾಗಿ ಚಿಕೋರಿ ಬೆರೆಸಿದ ಕಾಫಿ ಕಷಾಯವು ಕೆಲವೇ ಗಂಟೆಗಳಲ್ಲಿ ಮೇಲ್ಭಾಗದಲ್ಲಿ ಬಿಳಿ ಬಿಳಿಯಾದ ನೊರೆ ಬಂದು ಹುಳಿ ಬರಲಾರಂಭಿಸುತ್ತದೆ. ಇದನ್ನು ಕುಡಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ, ತಲೆಸುತ್ತು ಸಮಸ್ಯೆಗಳು ಕಾಡ್ತವೆ.
ಈ ಎಲ್ಲ ಸಂಗತಿಗಳನ್ನು ಮನಗಂಡು ಕಾಫಿ ಮಂಡಳಿಯು ಕಾಫಿ ಪುಡಿಯೊಳಗೆ ಚಿಕೋರಿ ಬೆರೆಸುವುದನ್ನು ಕೂಡಲೇ ನಿಷೇಧಿಸಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದೆ. Preethu Mahender, Health Bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.